ಏನ್ ಹೊಟ್ಟೆ ಉರಸ್ತಾರ.
ಹಾ ಲಾವಣ್ಯ, ಈಗ ಟೈಮ್ ಎಷ್ಟು? ಬೆಳಗಿನ ಐದು ನಲವತ್ತೈದು ನಿಮಿಷ. ಇನ್ನು ಏನು ಮಾಡ್ತಿರ್ವಿ?
ಬನ್ನಿ ಹಾಗಾದ್ರೆ ಎಲ್ಲ ಹಣ ಆಭರಣ ಕಾಗದ ಪತ್ರಗಳನ್ನ ಬ್ಯಾಗ್ನಲ್ಲಿ ಹಾಕೊಂಡು ಬಂದಿದ್ದೀನಿ. ಬನ್ನಿ ಹಾಗಾದ್ರೆ ಹೋಗಿಬಿಡೋಣ.
ನೋಡು ಬಾ ಇಲ್ಲಿ. ಆ ಕಿಟಕಿಯಿಂದ ಆಚೆ ಆ ಸುವರ್ಣ ಕಿರಣಗಳೊಂದಿಗೆ ಅರುಣೋದಯ ಹೋಗುತ್ತದೆ. ಆ ಆ ರವಿ ಹೇಗೆ ಕಿರಣ ಅಲಗೇನೋ ಚಾಚಿತ್ರ ನೋಡು.
ಹೌದು, ಅದು ಎಷ್ಟು ರಮಣೀಯವಾಗಿ ಕಾಣ್ತಾ ಇದ್ದಾನೆ ಆ ಭಾಸ್ಕರ. ಭಾಸ್ಕರ ಕತ್ತಲೆಯನ್ನ ಹೊಡೆದೋಡಿಸ್ಲಿಕ್ಕೆ ಎಷ್ಟೊಂದು ಅವಸರದಿಂದ ಬರ್ತಾ ಇದ್ದಾನೆ ಅಲ್ವೇ ರಾಜ?
ಇಳಿ ಇಳಿಯ ಎಳೆ ಬಿಸಿಲಿನಲ್ಲಿ ಅರಳಿದ ಕುಸುಮದ ರಸ ಹೀರಲು ರಸಿಕ ಭ್ರಮಕ್ಕೆ ಅವಸರ ಮಾಡಿಕೊಳ್ಳಲು ಈ ರಸಿಕನಿಗೆ ನೀನು ಏಕೆ ಅನುವು ಮಾಡಿಕೊಡಲು ಹಿಂದೇಟು ಅಥವಾ ಮುಂದೇಟು ಹಾಕುತ್ತಿದೆಯಲ್ಲ ಯಾಕೆ?
ಪ್ರತಿನಿತ್ಯ ನಿಮ್ಮ ಹೆಜ್ಜೆಯಲ್ಲಿ ಹೆಜ್ಜೆ ನುಡಿತಾ ನುಡಿತಾ ಬಂದವಳು ನಾನು. ಹಾ, ನಮ್ಮ ಯಜಮಾನ್ರು ಬರುವ ಹೊತ್ತಾಯ್ತು, ಬೇಗ ಇಲ್ಲಿಂದ ಹೋಗ್ಬಿಡೋಣ ಬನ್ನಿ.
ಕ್ಷಣಾರ್ಧದಲ್ಲಿ ಇಲ್ಲಿಂದ ಯಾರಿಗೆ ಕಾಣದ ಹಾಗೆ ಹೋಗಿ ಬಿಡೋಣ. ನಿನ್ನ ನಗುವಿನ ನೋಟ, ಆ ಸುಂದರ ಮೈ ಮಾಟ, ನಿನ್ನ ಹೀಗೆ ಮುಟ್ಟಿ ಮುಟ್ಟಿ ನಿನ್ನ ತುಟಿ ಕಚ್ಚಿ ನಿಲ್ಲಬೇಕೆನಿಸುತ್ತಿದೆ.
ಓಹೋ, ನಾನು ಅಷ್ಟೊಂದು ಸುರಸುಂದರಿ?
ಹೌದು ಕಣೆ, ಸೌಂದರ್ಯದಲ್ಲಿ ಶಿಲಾಬಾಲಿಕೆ ರಂಬೆ, ರ ನೃತ್ಯದಲ್ಲಿ ರಂಬೆ ಮೇನಕೆ, ನೃತ್ಯದಲ್ಲಿ ಜ್ಞಾನ ದೇವತೆ. ಪ್ರತಿದಿನ ನೀ ಕೊಡುವ ಮುತ್ತು ನನಗ ಪಂಚಾಮೃತ ಅನ್ನದ ತುತ್ತು. ಆ ಮುತ್ತನ್ನೊಮ್ಮೆ ಈಗ ನನಗೆ ಇಟ್ಟು ಬೇಗ ಹಾಡು ಸಂತೈಸು ಬಾ.
ಬಾನನ್ ರಜ ಹಾಗಾದ್ರೆ.
ಮುತ್ತು ಮುತ್ತು ಮಾತು ಮುತ್ತು ನಿನ್ನ ಮುತ್ತು ತಂದ ಮತ್ತು, ಮುತ್ತು ಮುತ್ತು ಮಾತು ಮುತ್ತು ನಿನ್ನ ಮುತ್ತು ತಂದ ಮತ್ತು, ಸಹಜವಾಗಿ ಹಿತವಾಗಿ ಅಲೆಯಾದ ವನವಾಗಿ ಮನವುಲ್ಲಾಸವ ತಂದಿದೆ. ಮುತ್ತು ಮುತ್ತು ಮಾತು ಮುತ್ತು ನಿನ್ನ ಮುತ್ತು ತಂದ ಮತ್ತು, ಮುತ್ತು ಮುತ್ತು ಮಾತು ಮುತ್ತು ನಿನ್ನ ಮುತ್ತು ತಂದ ಮತ್ತು.
ಹೋಗೋಣವೇ?
ಮನೋಹರ, ನಿನ್ನ ತಂಗಿ ನನ್ನ ಹೆಂಡತಿಯಾಗಿ ಬಂದ ಈ ನಿನ್ನ ತಂಗಿಯೊಂದಿಗೆ ಏನಿದೆ ನಿನ್ನ ಅಸಹ್ಯ ವರ್ತನೆ? ಇದೇನು ತಂಗಿಯ ಮೇಲಿನ ಪ್ರೇಮವೋ ಅಥವಾ ಪ್ರೇಯಸನ್ನಾಗಿ ಮಾಡಿಕೊಳ್ಳುವ ಮೋಹವೋ?
ಏಯ್! ತಂಗಿಯ ಪ್ರೇಮ ಎಲ್ಲಿಂದ ಬರುತ್ತದೆ ಶಶಿಧರ? ಇದು ನಮ್ಮಿಬ್ಬರ ಪ್ರೇಮದ ಪ್ರೇಯಸಿಯ ದಾಹ.
ಹಾಗಾದರೆ ಇವಳು ನಿನ್ನ ತಂಗಿ ಅಲ್ಲವೇ?
ಅಲ್ಲ, ನನಗೆ ಸೂಳೆಯಾಗಿ ಪ್ರತಿ ಕ್ಷಣಕ್ಕೂ ನನ್ನ ಆಶೆಯ ದಾಹ ತೀರಿಸುವ ನನ್ನ ಪಾಲಿನ ಪ್ರೇಯಸಿ ನಿನ್ನ ರಕ್ತ ಹೀರಲು ಬಂದ ರಾಕ್ಷಸಿ.
ಮನೋಹರ, ನೀನೊಬ್ಬ ಮಹಾ ಮೋಸಗಾರ. ನಿನ್ನ ತಂಗಿ ಎಂದು ಸುಳ್ಳು ಹೇಳಿ ಈ ಹೇಸಿಯನ್ನು ನನಗೆ ಕಟ್ಟಿ ನನ್ನ ಘನತೆ ಗೌರವಕ್ಕೆ ಅವಮಾನ ಮಾಡಿದೆಯಾ ಮಗನೇ? ನಿನ್ನ ನೀಗಲೇ ಬಿಡುತ್ತೇನೆ.
ನಿಲ್ಲಿಸಿ ನಿಮ್ಮ ಮಾತನ್ನ. ಇನ್ಸ್ಪೆಕ್ಟರ್ ಆದ ಮಾತ್ರಕ್ಕೆ ಹೀಗೆ ನ್ಯಾಯ ಕೇಳದೆ ಶೂಟ್ ಮಾಡಿಬಿಡುದಲ್ಲ. ಅವನು ನನ್ನನ್ನ ಪ್ರೀತಿಸಿದ್ದು ತಪ್ಪಲ್ಲ. ಏನು ಯೋಚಿಸದೆ ನನ್ನನ್ನ ಮದ್ವೆ ಆಗಿದ್ದಾರಲ್ಲ, ಅದು ಶುದ್ಧ ತಪ್ಪು.
ಲಾವಣ್ಯ, ನೀನೊಂದು ಕಾಮ ತುಂಬಿದ ಮಹಾಮೋಸಗಾರ್ತಿ ಹೆಣ್ಣೆಂದು ನನಗೆ ತಿಳಿಯಲಿಲ್ಲ. ನಿನ್ನ ಮಾತನ್ನು ನಂಬಿ ದೇವರತನ ನನ್ನನ್ನು ಮನೆಯಿಂದ ಹೊರ ಹಾಕಿದೆ. ನನ್ನ ಬೀರನಿಗೆ ಅನಾಥನೆಂದೇ ಕೊಡಬಾರದ ಶಿಕ್ಷೆ. ನಿನ್ನಂತ ಹೆಣ್ಣು ಭೂಮಿ ಮೇಲೆ ಬದುಕಿರಬಾರದು.
ಶಶಿಧರ, ಯಾಕೆ ಚೀರಾಡಿ ಗಂಟಲು ಹರಿದುಕೊಳ್ಳುತ್ತೀಯ? ಡ್ರೆಸ್ ಮೇಲೆ ಡ್ಯೂಟಿಯಲ್ಲಿದ್ದಾಗ ಎತ್ತಬೇಕಾದ ಪಿಸ್ತೂಲು ಈಗ ಸಾದಾ ಡ್ರೆಸ್ಸಿನಲ್ಲೇ ಎತ್ತಿದ ನಿನ್ನ ಕೈಯನ್ನೇ ನೌಕರಿಂದಲೇ ಹೊರಗೆ ಹೋಗಿ ಬಿಡುತ್ತದೆ. ಎಚ್ಚರ!
ಮುಚ್ಚಲೇ ಬಾಯನ್ನ. ನಿಮ್ಮಂತ ಕಳ್ಳ ಕದಿಮರನ್ನು ಒದ್ದು ಬುದ್ಧಿ ಕಲಿಸಲಿಕ್ಕೆ ನನಗೆ ಅಧಿಕಾರ ಕೊಟ್ಟಿದೆ. ಆಗಿದ್ದಾಗ ಸ್ವಂತ ನನ್ನ ಮನೆಗೆ ಕಣ್ಣು ಹಾಕಿದ ನಿಮ್ಮಿಬ್ಬರನ್ನು ಜೀವದಿಂದ ಉಳಿಸಲಾರೆ.
ಬೇಡ ಶಶಿಧರ, ಬೇಡ. ಸರಿ ಹಿಂದಕ್ಕೆ, ಇಲ್ಲ ಅಂದ್ರೆ ನಾನೇ ಇವನನ್ನು ಕೊಂದು ಈ ಕೊಲೆಯ ಅಪವಾದ ನಿನ್ನ ಮೇಲೆ ಹಾಕಿ ನಿನ್ನಲ್ಲೇ ಜೈಲು ಕಂಬಿ ಎನಿಸುವಂತೆ ಮಾಡುತ್ತೇನೆ. ಬೇಡ, ಸರಿ ಹಿಂದಕ್ಕೆ ಪ್ಲೀಸ್.
ನನ್ನ ಪ್ರಿಯಕರಿಗಾಗಿ ಸಾಯಲು ನಾನು ಸದಾ ಸಿದ್ಧಳಾಗಿದ್ದೇನೆ. ಆದ್ರೆ ನೀನೊಬ್ಬ ಸಾಹೇಬನಾಗಿ ನಿನ್ನ ಪ್ರಾಣವನ್ನ ನೀನು ಕಳೆದುಕೊಳ್ಬೇಡ. ಸುಮ್ನೆ ಪಿಸ್ತೂಲನ್ನ ಕೆಳಗಿಳಿಸ್ಬಿಡು.
ಎಲ್ಲಾ ಹೇಸಿ ಎಂಡೆ, ಗಂಡನೇ ದೇವರೆಂದು ಪೂಜಿಸುವ ಈಗಿನ ಕಾಲದಲ್ಲಿ ಇವನಿಗಾಗಿ ಸತ್ತು ಹೋಗಿನೆಂದು ಒತ್ತಿ ಹೇಳುವೆ ಆ ನೀಚಿ ಹೆಣ್ಣೆ. ನೀನು ಹೆಣ್ಣಲ್ಲ, ಹೆಣ್ಣಿನ ರೂಪದಲ್ಲಿ ಅವತರಿಸಿ ಬಂದಿ ರಾಕ್ಷಸಿ ನೀನು. ನಿನ್ನಂತ ಕಾಮ ರೂಪದ ಹೆಣ್ಣು ಭೂಮಿ ಮೇಲೆ ಬದುಕಿರಬಾರದು. ಚಿತ್ತಿ ಮಳೆಯಲ್ಲಿ ಚಲಿಸು ಹೆಣ್ಣು ಶ್ವಾನ ನೀನು. ನಿಮ್ಮಂತ ನೀಚ ಪ್ರೇಮಿಗಳ ಒಟ್ಟಿಗೆನೇ ಸಾಯಿಸಬೇಕು.
ಹೌದಾ? ಹಾಗಾದರೆ
ಎಲ್ಲಾ ಪಾಪಿ ನನ್ನ ಮಗನೇ, ನಿನ್ನ ಕೈಯಾರ ನೀನೆ ಕೊಂದು ಈಗ ನನ್ನಿಂದ ತಪ್ಪಿಸಿಕೊಂಡು ಓಡು ಹೋಗುವೆ ಆ ಮಗನೇ. ನೀನು ಎಲ್ಲೇ ಹೋದರೂ ನಿನ್ನದೇ ರಕ್ತ ತೆಗೆದೆ ಬಿಡಲಾರೆ. ನನ್ ನನ್ನ ಕುರಿಗಾರ ಬೀರನ ಕುರು ಉಳಿಯಬೇಕಾದರೆ, ನನ್ನ ಧರ್ಮರಾಜನ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನಡೆಯಬೇಕಾದರೆ ಎಂದು ನಾನು ನಿನ್ನ ಉಳಿಸಲಾರೆ. ಬಂದೆ ತಡಿಲೇ ಮಗನ.